ಕ್ಲಾಸ್ ಮಗು ಗಾಂಜಾ ಸೇರಿ ಇವತ್ತು ಆ ರಿಆಾಬ್ ಸೆಂಟ್ರಲ್ ಹೋಗಿ ಇಂಟ್ರ್ಯೂ ಮಾಡಿ ಅದನ್ನ ಹಾಕಿದೀನಿ ಮತ್ತೆ ಕೆಲವು ಬೆಟ್ಲರ್ಗಳ ನಂಬರ್ಗಳು ನಂಬರ್ ಗಳು ತಗೊಂಡಿದೀನಿ ಹಂಗಾಗಿ ಅವ್ರಿಗೆಲ್ಲ ವಿಷಯ ಮುಟ್ಟಿದೆ ಎನಿ ಟೈಮ್ ಥ್ರೆಟ್ ಕಾಲ್ ಬರಬಹುದು ಬಂದ್ರೆ ತೊಂದರೆ ಇಲ್ಲ ಯಾರೋ ಮೊನ್ನೆ ಅಂದೇ ಥ್ರೆಟ್ ಮಾಡೋರಿಗೆ ಥ್ರೆಟ್ ನಾನು ಸೊ ಹಾಗಾಗಿ ಬರ್ಲಿ ಯಾರು ಬರ್ತಾರೋ ಬರ್ಲಿ ನಾನು ಕಾಯ್ತಾ ಇದ್ದೀನಿ ಸರ್ ಬರತ್ ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಯಾಕಂದ್ರೆ ಒಂದಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನ ನನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಮತ್ತೆ ಫೇಸ್ಬುಕ್ ನಲ್ಲಿ ಪೋಸ್ಟ್ ಮಾಡ್ತಾ ಈಗ ಈಗಾಗಲೇ ರಾತ್ರಿ ಒಂದು ಒಬ್ಬ ಪೆಟ್ಲರ್ ಬಗ್ಗೆ ಮಾತಾಡಿ ಬಿಟ್ಟಿದ್ದೀನಿ ಇವತ್ತು ಒಂದು ಏಳನೇ ಕ್ಲಾಸ್ ಹೋಗು ಮನೆಯಲ್ಲಿ ಗಲಾಟೆ ಮಾಡಿ ತಾಯಿಗೆ ಗೊತ್ತಿದ್ದಿರ ದುಡ್ಡನ್ನ ಕದ್ದು ಏಳನೇ ಕ್ಲಾಸ್ಗೆ ಸೇದಕ್ಕೆ ಹೋಗಿ ಇವತ್ತು ಎರಡು ವರ್ಷ ಸೇರಿದೆ ಅದು ಇವತ್ತು ಪಾಪ ರಿಹಾಪ್ ಸೆಂಟರ್ ಅಲ್ಲಿ ಇದೊಂದು ದೊಡ್ಡ ಮಾಫಿಯಾ ಆಗಿ ಇಡೀ ಬೆಂಗಳೂರಿನಲ್ಲಿ ವ್ಯಾಪಿಸ್ಕೊಂಡು ನಿನ್ನೆ ತಾನೇ ಇನ್ನೊಂದು ಹೆಣ್ಣು ಹುಡುಗಿನ ಮಾತಾಡ್ತಿದೆ ತುಂಬಾ ನೋವಿನ ಸಂಗತಿ ಏನು ಅಂದ್ರೆ ಈ ಯಶಸ್ಸಿನ ಮಧ್ಯೆ ಆ ಹುಡುಗಿ ನನ್ನ ಮಗಳ ವಯಸ್ಸು ಎಚ್ ಐ ವಿ ಪಾಸಿಟಿವ್ ಆ ಹುಡುಗಿಗೆ ಅವ್ರು ನಿಜವಾಗ್ಲೂ ಕೋಪ ಬಂತು ಭೀಮಾ ಆಗ್ಲೇಬೇಕು ಭೀಮಾ ಆಗದೆ ಸರವಾಗಲ್ಲ ಅಂದ್ರೆ ವ್ಯವಸ್ಥೆ ಕೈ ತಗೊಳ್ಳದೇ ಇದ್ದಾಗ ಯಾರೋ ನನ್ನಂತವ್ರು ನಿಮ್ಮಂತವ್ರು ಒಬ್ಬರು ನಿಂತ್ಕೊಂಡು ಭೀಮಾ ಆಗೋ ಟೈಮು ಹತ್ತಿರಕ್ಕೆ ಬಂದ್ಬಿಟ್ಟಿದೆ ಅಂತ ನಾನು ಅವ್ಳಗಿನ್ ಕೇಳಿದಾಗ ಕೇಳಿದೆ ಯಾಕಮ್ಮ ಇದು ಹೆಂಗ ಆಯ್ತಪ್ಪ ನಿನಗೆ ಅಂತ ಅವಳಿಗೆ ಒಂದೇ ಹೇಳ್ತೀವಿ ಸರ್ ನಮಗೆ ಸಿಗು ನೀಟ್ಲುಗಳು ತುಂಬ ಸಿಗದೆ ಇದ್ದಾಗ ಹಂಚ್ಕೋತೀವಿ ಸರ್ ಒಂದೇ ನೀಟಿನ ಆ ಒಂದೇ ನೀಟಿಂದ ಬಂದಿದೆ ನಾನು ಪಾಸಿಟಿವ್ ಹೊತ್ತು ನೀವು ನಂಬಲ್ಲ ದೇವ್ರ ಥರ ಇದು ನೋಡಬೇಕು ನೋವು ನಿಟ್ಟಿನ ಅತಿ ನೆನೆಯಿಂದ ಡಿಸ್ಟರ್ಬ್ ಆಗಿದೆ ನಾನು ಇದು ನೋಡಿದಾಗ ತುಂಬ ಕೋಪ ಬರುತ್ತೆ ಸೊ ಹಂಗಾಗಿ ಇದರಿಂದ ಯಾರ್ಯಾರಿದ್ದಾರೆ ಎಲ್ಲೆಲ್ಲಿದ್ದಾರೆ ಏನು ಮಾಡ್ತಾ ಇದ್ದಾರೆ ಅವರೆಲ್ರ ಮಾಹಿತಿ ನನಗಿದೆ ಮತ್ತೊಮ್ಮೆ ನಾನು ನಿಮ್ಮ ಕೈ ಜೋಡಿಸಿ ಕೇಳ್ಕೊತೀನಿ ನೀವೆಲ್ಲ ಸಾಥ್ ಕೊಡದೆ ಹೋದ್ರೆ ಸಿನಿಮಾ ಆಯ್ತು ಸಿನಿಮಾ ಹಿಟ್ ಆಯ್ತು ದುಡ್ಡು ಬರುತ್ತೆ ಬಟ್ ನೆಮ್ಮದಿ ಬರಲ್ಲ ಯಾಕೆಂದ್ರೆ ನಾವೆಲ್ಲ ಇದ್ರೆ ನೆಮ್ಮದಿ ಬರಲ್ಲ ಯಾರ್ಯಾರು ದೊಡ್ಡ ದೊಡ್ಡ ಮಹಾಶಯರಿದ್ರು ಅವಳು ಇನ್ವಾಲ್ವ್ ಆಗಿದ್ದಾರೆ ಯಾರು ಏನಕ್ಕೆ ಮಾಡಿಸ್ತಾ ಇದ್ದಾರೆ ಅನ್ನೋ ಒಂದು ಮಾತ್ರೆ ಇವತ್ತು ಬೆಂಗಳೂರಿಗೆ ಎಲ್ಲೆಲ್ಲಿಂದ ಬರ್ತಾ ಇದೆ ನೀವು ನಂಬೋದಿಲ್ಲ ಮೊನ್ನೆ ಮಲ್ಲೇಶ್ವರಂ ಒಂದು ಆರ್ಟಿಕಲ್ ಓದಿದೆ ಕೆ ಸಿ ಜನರಲ್ ಹಾಸ್ಪಿಟಲ್ ಸ್ಟೂಡೆಂಟ್ಸ್ಗೆ ಎಚ್ ಐ ವಿ ಆಗಿರೋದು ನಾಳೆ ದಿವಸ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಯಾರ ಮಕ್ಕಳಿಗೆ ಬೇಕಾದರೂ ಎಚ್ ಐ ವಿ ಪಾಸಿಟಿವ್ ಆಗ್ಬೋದು ಯಾರು ಎಲ್ಲಿ ಈ ವ್ಯಸನಿಕೆ ತುತ್ತ ಅಂತ ಗೊತ್ತಿಲ್ಲ ಒಂದು ದಿನ ಹೀಗೆ ಗಾಂಜಾ ಗಿಡವಾಗಿ ಬೆಳೆದಿದ್ದು ಇವತ್ತು ಹೆಮ್ಮರವಾಗಿ ನಿಂತ್ಕೊಂಡಿದೆ ಅದನ್ನ ನಾಶ ಮಾಡಕ್ ಆಗ್ತಿಲ್ಲ ನನಗೆ ಗೊತ್ತು ಯಾಕೆ ಆಗ್ತಿಲ್ಲ ಅಂದ್ರೂ ನನಗೆ ಗೊತ್ತು ಇದಕ್ಕೆ ದ್ರಡಿಗಳು ಬರ್ತವೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಆಲ್ಮೋಸ್ಟ್ ಎಲ್ಲ ಹೇಳ್ತಾ ಇದ್ದಾರೆ ಒಬ್ಬೊಬ್ಬರೇ ಓಡಾಡಬೇಡಿ ಅಂತ ನಾನು ಆಲ್ಮೋಸ್ಟ್ ಒಬ್ಬೊಬ್ ಜಾಸ್ತಿ ಯಾವಾಗಲೂನು ಆದ್ರೆ ಈ ಗೈಡಲ್ ಅನ್ನೋ ಮಾತ್ರ ಎಲ್ಲ ಮಕ್ಕಳಿಗೂ ಹೆಚ್ಚಾಗಿ ತರ್ತಾ ಇದೆ ನೀವು ನಂಬೋದಿಲ್ಲ ನಾನು ನಿನ್ನೆಯಿಂದ ಆ ವಿಡಿಯೋ ಕೂಡ ಹಾಕ್ತೀನಿ ಇವತ್ತು ಹಾಕ್ಬೇಕಾಗಿತ್ತು ಬೇಡ ಅದನ್ನು ತುಂಬಾ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ಮನೆ ಬಟ್ ಆದರೂ ತಿಳಿಯಕ್ಕೆ ಆಗ್ತಾ ಇಲ್ಲ ಇಡೀ ಬೆಂಗಳೂರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮಕ್ಕಳು ಎಚ್ ಐವಿ ತುಪ್ತಾಗ್ತಾರೆ ನಾನು ನಿನ್ನೆ ಒಂದು ಮಾಧ್ಯಮದ ಇಂಟರ್ವ್ಯೂನಲ್ಲಿ ಮಾತಾಡಿದೆ ಯಾವುದೇ ಪಕ್ಷದ ಪರವಾಗಿ ನಾವು ಸಿನಿಮಾ ಮಾಡಲಿಲ್ಲ ಹುಡುಗರ ಪರವಾಗಿ ನಾವು ಸಿನಿಮಾ ಮಾಡಿದ್ದೀವಿ ಸೊ ಹಂಗಾಗಿ ಯಾವ ಪಕ್ಷಕ್ಕೂ ನಾನು ಸಪೋರ್ಟ್ ಮಾಡೋದಿಲ್ಲ ಈ ವಿಷಯಗಳೆಲ್ಲ ಬಂದಾಗ ಯಾವುದೇ ಪಕ್ಷ ಆಗಿರಲಿ ಯಾವುದೇ ಏರಿಯಾ ಕಾರ್ಪೊರೇಟರ್ಗಳಾಗಿರಲಿ ನೀವುಗಳು ನಿಮ್ಮ ಏರಿಯಾನ ಕ್ಲೀನ್ ಮಾಡಿಕೊಳ್ಳದೆ ಹೋದರೆ ಮುಂದಿನ ಐದು ವರ್ಷಕ್ಕೆ ನಿಮಗೆ ಈಗ ಎಚ್ ಐ ವಿ ತುತ್ತಾಗಿರೋ ಮಕ್ಕಳು ನೀವೇನು ಓಟ್ ಓಟ್ಗೆ ಓಟ್ ಬೇಕು ಅಂತ ಕಾಯ್ತಿರ್ತೀರ ಓಟ್ ಹಾಕೋಕ್ಕೆ ಗತಿ ಇದ್ರೆ ಮಕ್ಕಳು ಸತ್ತು ಹೋಗ್ತಾರೆ ಇನ್ನೊಂದು ಇಪ್ಪತ್ತು ವರ್ಷ ಹೋದರೆ ಬರುವಂತ ಪೀಳಿಗೆಯಲ್ಲಿ ಎಂಬತ್ತು ಪರ್ಸೆಂಟ್ ಎಚ್ ಐ ವಿ ಪಾಸಿಟಿವ್ ಆಗುತ್ತೆ